ಹಾಯ್ ಎಲ್ಲರಿಗೂ ನಮಸ್ಕಾರ. ಮೈ ದಿನಚರಿ ಚಾನಲ್ಗೆ ಸ್ವಾಗತ. ಈ ದಿನ ಇನ್ಸ್ಟಂಟ್ ಪುಳಿಯೋಗರೆ ಗೊಜ್ಜು ಮಾಡೋಣ ಬನ್ನಿ. ಈ ಗೊಜ್ಜನ್ನ ನೀವು ಮಾಡಿಟ್ಕೊಂಡ್ರೆ ಬೇಕು ಅನ್ನಿಸ್ದಾಗ, ತಿನ್ನಬೇಕು ಅನ್ನಿಸ್ದಾಗೆಲ್ಲ ಪುಳಿಯೋಗರೆಯನ್ನು ನೀವು ಸುಲಭವಾಗಿ ಥಟ್ಟಂತ ಮಾಡ್ಕೊಳ್ಬೋದು. ಈ ಪುಳಿಯೋಗರೆ ಗೊಜ್ಜು ಮಾಡೋಕ್ಕೆ ಬೇಕಾದಂಥ ಪದಾರ್ಥ: ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಬಟ್ಲು ಬೆಲ್ಲ, 3-4 ಸ್ಪೂನ್ ಉಪ್ಪು, ಒಂದು ಬಟ್ಲು ಪುಳಿಯೋಗರೆ ಪುಡಿ. ಈ ಪುಡಿಯನ್ನು ಮನೆಯಲ್ಲೇ ಹುರಿದು ಮಾಡಿರುವಂಥದ್ದು. ಇದನ್ನು ಪುಡಿ ಮಾಡೋದು ಹೇಗೆ ಅನ್ನೋದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಹುಣಸೆ ಹುಳಿಯನ್ನು ಒಂದು 1/4 ಲೀಟ್ರ್ ನೀರಿಗೆ ಬಿಸಿ ನೀರು ಮಾಡಿಕೊಂಡು ಅದಕ್ಕೆ ಹುಣಸೆ ಹುಳಿನ ನೆನೆಸಿ ರಸನ ತೆಗೆದಿಟ್ಕೊಂಡು, ನೋಡಿ ರಸ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ ಮತ್ತು ಒಂದು ಬಟ್ಲು ಬೆಲ್ಲನೂ ಹಾಕ್ಕೊಳ್ಳೋಣ. ನಿಮಗೆ ಪುಳಿಯೋಗರೆ ಸಿಹಿ ಸಿಹಿ ಆಗಿರಬೇಕು, ಸಿಹಿ ಮುಂದಿರಬೇಕು ಅನಿಸಿದ್ರೆ ಇನ್ನೂ ಒಂದು ಸ್ಪೂನ್ ಎಕ್ಸ್ಟ್ರಾನೇ ನೀವು ಹುಳಿ ಇದು ಬೆಲ್ಲನ ಹಾಕ್ಕೊಳ್ಬೋದು. ಇವಾಗ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ಅರ್ಧ ಬಟ್ಲು ಎಣ್ಣೆ ಹಾಕ್ಕೊಂಡು ಸಣ್ಣ ಉರಿಲಿ ಕುದಿಯೋಕ್ಕಿಡೋಣ. ಇದು ಕುದಿಯುವಾಗ ನಾವು ಪುಳಿಯೋಗರೆ ಪುಡಿಯನ್ನು ಸ್ವಲ್ಪವೇ ಸ್ವಲ್ಪ ಹಾಕುತ್ತಾ ಗಂಟಿಲ್ಲದ ರೀತಿ ಮಿಶ್ರಣ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಈಗ ಕುದೀತಾ ಇದೆ. ಅದಕ್ಕೆ ಸ್ವಲ್ಪ ಸ್ವಲ್ಪವೇ ಪುಡಿ ಹಾಕ್ಕೊಂಡು ಗಂಟಿಲ್ಲದ ರೀತಿ ಈ ಥರ ತಿರುಗಿಸ್ಕೊತ ಮಿಶ್ರಣ ಮಾಡ್ಕೊಳ್ಳೋಣ. ಹಿಂಗೆ ಮಿಕ್ಸಾಗಿ ಪುಳಿಯೋಗರೆ ಕುದೀತಾ ಕುದೀತಾ ಅದು ಗೊಜ್ಜು ಗಟ್ಟಿ ಹಾಕ್ತಾ ಬರುತ್ತೆ ಮತ್ತು ಕಾಫಿ ಬ್ರೌನ್ ಕಲರ್ ಬರುತ್ತೆ. ನೋಡಿ ಗೊಜ್ಜು ರೆಡಿ ಆಗ್ತಾಯಿದೆ, ಎಣ್ಣೆನೂ ಬಿಡ್ಕೋತಾ ಇದೆ. ಈ ಪುಳಿಯೋಗರೆ ಗೊಜ್ಜನ್ನ ನೀವು ಮಾಡ್ಕೊಂಡು ಒಂದು ಸಾರಿ ಬಳಸಿದ್ರೆ ನೀವು ಇನ್ನೊಂದು ಸರಿ ಅಂಗಡೀಲಿ ಸಿಗುವಂಥ ಯಾವುದೇ ರೆಡಿ ಮಿಕ್ಸ್ ಪುಳಿಯೋಗರೆ ತರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ನಾವೇ ಮಾಡೋದ್ರಿಂದ. ನೀವು ಒಮ್ಮೆ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ. ಈಗ ಅದನ್ನು ತಣಿಯೋಕ್ಕಿಡೋಣ ಒಂದು ಸೈಡ್ಗೆ. ಒಂದು ಬಾಣಲೆಗೆ 1.5 ಸ್ಪೂನಷ್ಟು ಕೊಬ್ಬರಿ, 1 ಸ್ಪೂನಷ್ಟು ಎಳ್ಳನ್ನು ಹಾಕಿ ಹುರ್ಕೊಳ್ಳೋಣ. ನಾನು ಬಿಳಿ ಎಳ್ಳು ಹಾಕ್ಕೋತಾ ಇದ್ದೀನಿ, ನೀವು ಬೇಕಾದ್ರೆ ಕಪ್ಪು ಎಳ್ಳು ಕೂಡ ಹಾಕ್ಕೊಳ್ಬೋದು. ಇದನ್ನು ಹೆಚ್ಚು ಹುರಿಯೋದೇನಿಲ್ಲ, ಸ್ವಲ್ಪ ಹೊತ್ತು 1-2 ನಿಮಿಷ ಹುರ್ಕೊಂಡ್ರೆ ಸಾಕು. ಅಂದರೆ ಕೊಬ್ಬರಿ ಮತ್ತು ಎಳ್ಳು ಹುರಿದಿದ್ದು ಗಮ್ಮಂತ ಪರಿಮಳ ಬರುತ್ತೆ. ಅಷ್ಟು ಹುರ್ಕೊಂಡ್ರು ಒಂದು ಸರಿ ಮಿಕ್ಸಿಲಿ ಒಂದೇ ಒಂದು ರೌಂಡ್ ಹಾಕ್ಕೊಂಡ್ರು ಸಾಕು. ಇದನ್ನು ಕೂಡ ನೀವು ಇನ್ಸ್ಟೆಂಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೋದು ಒಂದು ಡಬ್ಬಿಲಿ ಹಾಕ್ಕೊಂಡು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಬೀಜ, ಇಂಗು, ಕರ್ಬೇವಿನ ಸೊಪ್ಪು, ಒಣಮೆಣಸು ಇಷ್ಟು ಒಗ್ಗರಣೆ ಬೇಕಾಗುತ್ತೆ. ನಾವು ಒಗ್ಗರಣೆ ಹಾಕೋಕ್ಕೆ ಮುಂಚೆ ಶೇಂಗಾ ಬೀಜನ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಬಿಡೋಣ, ಎಣ್ಣೆಲಿ ಫ್ರೈ ಮಾಡ್ಕೊಬಿಡೋಣ ಈ ಥರ ಈ ರೀತಿ ಕ್ರಿಸ್ಪಿಯಾಗಿ. ಯಾಕೆ ಅಂದರೆ ನಾವು ಗೊಜ್ಜಲ್ಲಿ ಹಾಕ್ಕೊಂಬಿಟ್ರೆ ಇದು ಮೆದು ಆಗಿಬಿಡುತ್ತೆ. ಹಾಗಾಗಿ ಸಪ್ರೇಟಾಗಿ ಇದನ್ನು ಕ್ರಿಸ್ಪಿಯಾಗಿ ಹುರ್ಕೊಂಡು ಎತ್ತಿಟ್ಕೊಳ್ಳೋಣ. ನೋಡಿ ಎತ್ತಿಟ್ಕೊಂಡಾಯಿತು. ಇದೇ ಎಣ್ಣೆಗೆ ನಾವೀಗ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ಪೂನು ಮತ್ತು ಸ್ವಲ್ಪ ಹಿಂಗು, ಅರ್ಶಿನದ ಪುಡಿ ಹಾಕಿ, ಕರ್ಬೇವಿನ ಸೊಪ್ಪು, ಒಣಮೆಣಸು ಹಾಕಿ ಫ್ರೈ ಮಾಡಿ ಇದಕ್ಕೆ ನಾವು ಈಗಾಗಲೇ ಮಾಡಿಟ್ಕೊಂಡಿದ್ದೀವಲ್ಲ ಇನ್ಸ್ಟ್ಯಾಂಟ್ ಪುಳಿಯೋಗರೆ ಗೊಜ್ಜು, ಅದನ್ನು ಹಾಕೋಣ. ನಾನು 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಗೊಜ್ಜನ್ನು. ಈಗ ನೋಡಿ, 1.5 ಸ್ಪೂನಷ್ಟು ಗೊಜ್ಜು ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ, ಅದೇ ಒಗ್ಗರಣೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈ ಗೊಜ್ಜು ಒಗ್ಗರಣೆಯಲ್ಲಿ ಮಿಕ್ಸಾಗಿ ಎಣ್ಣೆ ಬೇರೆ ಗೊಜ್ಜು ಬೇರೆ ಸಪ್ರೇಟಾಗಿ ಬರುತ್ತೆ ನೋಡಿ. ಈ ಥರ ಆಗಿ ಬಂದರೆ ಪುಳಿಯೋಗರೆ ಗೊಜ್ಜು ಫಸ್ಟ್ ಕ್ಲಾಸಾಗಿ ರೆಡಿಯಾಗಿದೆ. ಇದನ್ನು ಉದುರುದ್ರಾಗಿ ಮಾಡ್ಕೊಂಡಿರೋ ಅನ್ನಕ್ಕೆ ನೋಡಿ, ಒಂದು ಪಾವಷ್ಟು ಅನ್ನ ಮಾಡ್ಕೊಂಡಿದ್ದೆ ನಾನು. 3ರಿಂದ 4 ಜನ ತಿನ್ಬೋದು ಒಂದು ಪಾವಷ್ಟು ಅನ್ನ. ಅದಕ್ಕೆ ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಈ ಗೊಜ್ಜು ಹಾಕ್ಕೊಂಡು ಈಗಾಗಲೇ ನಾನು ಕೊಬ್ಬರಿ ಮತ್ತು ಎಳ್ಳನ್ನು ಹಾಕಿ ಹುರ್ದು ಪುಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಮಿಶ್ರಣ ಮಾಡ್ಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಗೊಜ್ಜಿಗೆ ಉಪ್ಪು ಹಾಕಿರೋದ್ರಿಂದ ಇವಾಗ ರುಚಿ ನೋಡಿ ನಮಗೆ ಎಷ್ಟು ಬೇಕು ಅಷ್ಟಕ್ಕೆ ತಕ್ಕಾಗಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಆರೋಗ್ಯಕರವಾದ ಪುಳಿಯೋಗರೆ ರೆಡಿ.